ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮಾಡ್ತೀನಿ ಸಿಂಪಲ್ face care. ಇದನ್ನು ಹೇಗೆ ಮಾಡ್ತೀನಿ ಬನ್ನಿ ತೋರಿಸ್ತೀನಿ. ನಾ ಸಿಂಪಲ್ face care ಅಂತನಾದ್ರು ಹೇಳ್ಬೋದು ಅಥವಾ ಆ್ಯಕ್ಟರ್ಸ್ face care ಅಂತಲೂ ಹೇಳ್ಬೋದು. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಕರಿಬೋದು. ಫೇಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಫೇಸ್ ಗ್ಲೋಯಿಂಗಾಗಿ ಕಾಣಿಸುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಜೇನುತುಪ್ಪ ಮತ್ತು ಒಂದು ಸ್ವಲ್ಪ ಮೊಸರು, ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ.
ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಯಾವುದೇ ರೀತಿ ಗಂಟುಗಳ ಇಲ್ಲದ ಹಾಗೆ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡ್ಬಿಡಿ. ಈ ಬೀಟು ರೆಡಿಯಾಗಿದೆ, ಈ ಫೇಸ್ ಕ್ರೀಮ್ ರೆಡಿಯಾಗಿದೆ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದು ಇನ್ನು ನೆಕ್ಸ್ಟ್. ಇದು ನೀಟಾಗಿ ಮಿಕ್ಸ್ ಆಗಲಿ, ಹಾಗೆ ಇಟ್ಟಿರೋಣ ಒಂದು 5 ಮಿನಿಟ್ಸ್. ಅದಕ್ಕೂ ಮುಂಚೆ ನಾವು ಮಸಾಜ್ ಕೊಡಬೇಕು ಕೆಲವೊಂದರಲ್ಲಿ, ಅವನ್ನ ಕೊಟ್ಕೊಂಡು ಬಂದುಬಿಡೋಣ. ಸೊ ಅದು ಒಂದು 5 ನಿಮಿಷ ರೆಸ್ಟ್ ಮಾಡಲಿ. ಇನ್ನು ಈ ಹಿಟ್ಟನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಪ್ಲೇಟಲ್ಲಿ ಒಂದು ಚಿಕ್ಕ ಟೊಮೊಟೊ ಪೀಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಟೇಬಲ್ ಸ್ಪೂನು ಸಕ್ಕರೆನ ತಗೊಂಡು ಒಂದು ಅರ್ಧ ಟೇಬಲ್ ಸ್ಪೂನು ಕಾಫಿ ಪೌಡರ್ನ ಹಾಕೋತಾ ಇದ್ದೀನಿ. ಅದನ್ನು ತೊಗೊಳ್ಳಿ. ನಾನಿಲ್ಲಿ ಹಾಲು ಮತ್ತು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಸೊ ಅಷ್ಟರಿಂದ ನಾವು ಫಸ್ಟು ಫೇಸ್ನ ರೆಡಿ ಮಾಡ್ಕೊಬಿಡೋಣ. ಇಷ್ಟೇ ಸಾಕು. ಒಂದು ಹತ್ತಿಯಿಂದ ಹಾಲಲ್ಲಿ ಫೇಸ್ನ ವಾಶ್ ಮಾಡ್ಕೋತಾ ಇದ್ದೀನಿ ಈಗ ಫಸ್ಟು. ಅದಾದ ನಂತರ ನಾನು ಟೊಮೊಟೊ ಮತ್ತು ಇದನ್ನು ರೆಡಿ ಮಾಡಿಕೊಂಡು ಹಚ್ಕೋತೀನಿ. ಸೊ ಇದು ಈಗ ಇವೆರಡೂ ರೆಡಿಯಾಗಿದೆ. ಸೊ ಇವೆರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಫೇಸ್ಗೆ ಅಪ್ಲೈ ಮಾಡೋದು ಒಂದೇ ಬಾಕಿ. ಬನ್ನಿ, ಅದು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. Okay, hi guys, thank you so much. ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನಗೆ ಅದು ತುಂಬಾ ಖುಷಿ ಕೊಡ್ತಾ ಇದೆ. ಸೊ ಇವಾಗ ನಾನು ಫೇಸ್ಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ನನಗೆ ಟೈಮ್ ಜಾಸ್ತಿ ಇಲ್ಲದೆ ಇರೋದ್ರಿಂದ ನಾನು ಇವಾಗಲೇ ಫೇಸ್ನ ಹಾಲಲ್ಲಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ರೀತಿ ರಿಸ್ಕ್ ಇಲ್ಲದೆ ಹತ್ತಿಲಿ ಫೇಸ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೀಟಾಗಿ ನಾನು ಮತ್ತು ಟೊಮೊಟೊ ಪೀಸ್ನ ತೊಗೊಂಡು ಸಕ್ಕರೆ ಮತ್ತು ಕಾಫಿ ಪೌಡರಿಂದ ಫೇಸ್ಗೆ ರಬ್ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ನಿಮಗೂ ಕೂಡ ತೋರಿಸ್ತೀನಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಸುಂದರವಾಗಿ ಕಾಣಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಯಾವ ರೀತಿ ಮಾಡ್ತೀನಿ, ನಾನು ಫೇಸ್ಗೆ ಯಾವ ರೀತಿ ನೀಟಾಗಿ ಸ್ಕ್ರಬ್ ಮಾಡ್ತೀನಿ ಅಂತ ತೋರಿಸ್ತೀನಿ.
ಎಲ್ಲ ತಿಕ್ಕೋತಾ ಇದ್ದೀನಿ. ಮತ್ತು ಇನ್ನು ಕಣ್ಣು, ಹುಬ್ಬು, ಕಣ್ಣೊಂದು ಬಿಟ್ಟು ಇನ್ನು ಹುಬ್ಬು ಮೇಲೆ ಅಥವಾ ಆಗಿರ್ಬೋದು ಕೆನ್ನೆ ಮೇಲೆ, ಲಿಪ್ ಮೇಲೆ, ನೋಸ್ ಮೇಲೆ, ಆಮೇಲೆ ಇಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇನ್ಸ್ಟೆಂಟಾಗಿ ಕೂಡ ಗ್ಲೋ ಸಿಗುತ್ತೆ ಗಾಯ್ಸ್, ನಂಬಲ್ಲ ನೀವು, ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ. ಒಂದ್ಸರಿ ಇದೊಂದು ಫೇಶಿಯಲ್ನ ಟ್ರೈ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಾಗುತ್ತೆ. ಮಾಮೂಲಿ ಕಾಫಿಗೆ ಏನು ಬಳಸ್ತೀವಿ ಅದನ್ನೇ ಬಳಸ್ಕೊತಾ ಇದೀವಲ್ವಾ. ನಾನು ಕೈಯಲ್ಲೇ ನೀಟಾಗಿ ತಿಕ್ಕೋತಾ ಇದ್ದೀನಿ.
ನೋಡಿ ಗೈಸ್, ನೀಟಾಗಿ ನಾನು ಕೈಯಲ್ಲೇ ತಿಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ? ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಒಂಥರ ಸ್ಕಿನ್ ಗ್ಲೋ ಥರ ಕಾಣಿಸ್ತಾ ಇದೆ ಆ್ಯಂಡ್ ಟೈಟಾಗಿ ಫಿಟ್ಟಾಗಿ ಕೊರಿಯನ್ ಗ್ಲೋಯಿಂಗ್ ಸ್ಕಿನ್ ಥರ ಅನಿಸ್ತಾ ಇದೆ. ನನಗೇನೆ ನೋಡ್ಕೊಳ್ಳೋದಕ್ಕೆ ಶೈನಿಂಗ್ ಬಂದಿರೋ ಥರ ಅನಿಸ್ತಾ ಇದೆ. ಸೊ ಇನ್ನು ಕೆಲವೊಂದು ಫೇಶಿಯಲ್ನ ಇದಾದಮೇಲೆ ಮಾಡಬೇಕು. ಈಗ ಇದಾಗಿ ಒಂದು 10 ಮಿನಿಟ್ಸ್ ಬಿಟ್ಟು ನಾನು ಫೇಸ್ ವಾಶ್ನ ಮಾಡ್ತೀನಿ. ನೆಕ್ಸ್ಟ್ ಫೈನಲ್ ಫೇಶಿಯಲ್ಗೆ ನಾನು ಕಡಲೆ ಹಿಟ್ಟು, ಜೇನುತುಪ್ಪ ಮತ್ತು ಮೊಸರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಅಪ್ಲೈ ಮಾಡ್ಕೋತೀನಿ. ಅದನ್ನು ಅಪ್ಲೈ ಮಾಡಿ 10 ಮಿನಿಟ್ಸ್ ಬಿಟ್ಟು ಸೌತೆಕಾಯಿನ ಐಸ್ ಮೇಲೆ ಇಟ್ಟು ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಫೇಸ್ ವಾಶ್ನ ಮಾಡಿ ನಿಮಗೆ ಗ್ಲೋ ತೋರಿಸ್ತೀನಿ. ಪೌಡರ್ 10 ರೂಪಾಯಿ ಕಾಫಿ ಪೌಡರಿಂದ ನಮ್ಮ ಒಂದು ಸ್ಕಿನ್ನ ಗ್ಲೋಯಿಂಗ್ ಮಾಡ್ಕೋಬೋದಲ್ವಾ ಫ್ರೆಂಡ್ಸ್? ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಯಾವ ರೀತಿ ಅನಿಸ್ತು ನನಗೆ ಕಮೆಂಟಲ್ಲಿ ತಿಳಿಸಿ. It's a best. Tomato ಅಂತೂ ಎಲ್ಲರ ಮನೇಲೂ ತಂದೆ ತರ್ತೀವಿ. ಇನ್ನು ಕಾಫಿ ಪುಡಿ ಎಲ್ಲರಿಗೂ ಆಲ್ಮೋಸ್ಟ್ ಕಾಫಿ ಕುಡ್ದೇ ಕುಡಿತಾರೆ. ಸೊ ಸಕ್ಕರೆ ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ. ಸೊ ಇವು ಮೂರಿಂದಲೇ ನಮ್ಮ ಒಂದು ಸ್ಕಿನ್ನ ಗ್ಲೋಯಿಂಗ್ ಆಗಿ ಮಾಡ್ಕೋಬೋದಲ್ವಾ? ಸಕ್ಕರೆ ಮತ್ತು ಇದೇನು ಹೇಳ್ತೀವಿ ಕಾಫಿ ಪುಡಿ ಮತ್ತು ಟೊಮೊಟೊನ ನಾನೀಗ ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ನೀಟಾಗಿ ಫೇಸ್ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆಯನ್ನು ಸೊ ಮುಖನ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ನೀಟಾಗಿ ಇಟ್ಕೋತೀನಿ. ಸೊ ಗೈಸ್, ನಾನು ಇವಾಗ ಫೇಸ್ನ ವಾಶ್ ಮಾಡ್ಕೊ ಬಂದಿದ್ದೀನಿ. ಸೊ ಬೆಸ್ಟ್ ಅಂತ ಅನಿಸ್ತಾ ಇದೆ ನನಗೇನೆ, ಒಂಥರ ಸಮಾಧಾನ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಫೇಸ್ ಅಂತೂ. ಸೊ ಇವಾಗ ನಾನು ಫೇಸ್ಗೆ ಒಂಚೂರು ಆಯಿಲ್ನ ಅಪ್ಲೈ ಮಾಡ್ತೀನಿ, ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೋತೀನಿ. ಸೊ ಈ ಚಳಿಗಾಲದಲ್ಲಿ ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನ ಮಾನಿಟೈಸ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ನ ಹೆಲ್ದಿ ಆಗಿರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಒಂದು ನೀಟಾಗಿ ಸ್ಕಿನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸಖತ್ತು ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆಲಿ ತುಂಬಾ ಒಳ್ಳೆ ಅಂಶ ಇದೆ. ನೋಡ್ತಾ ಇದ್ದೀರಲ್ವಾ, ನೀಟಾಗಿ ಸ್ಕಿನ್ಗೆ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಗೈಸ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಪ್ಲೈ ಮಾಡಿದ ಮೇಲೆ ಕೊಬ್ಬರಿ ಎಣ್ಣೆನ ನನ್ನ ಸ್ಕಿನ್ಗೆ ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆ ಗೊತ್ತಾ? ಶೈನ್ ಕೂಡ ಬಂದಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ. ವಾವ್. ಹಾಯ್ ಗೈಸ್, ಈಗ ನಾನು ಫೇಸ್ಗೆ ಆಯಿಲ್ ಮಸಾಜ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟಿದ್ದೆ. ಈಗ ಫೇಸ್ ಅಬ್ಸರ್ವ್ ಆಗಿದೆ ನೀಟಾಗಿ ಆಯಿಲು. ಸೊ ಇವಾಗ ಬನ್ನಿ, ಈಗ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫೇಸ್ ಪ್ಯಾಕ್ನ. ಇದು ಈ ಕಡಲೆ ಹಿಟ್ಟು, ಜೇನುತುಪ್ಪ, ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಈಗ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಸೊ ಈಗ ಫೇಸ್ ಪ್ಯಾಕ್ ಕೂಡ ನೀಟಾಗಿ ಅಪ್ಲೈ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಸಾಜ್ ಮಾಡಿ ಒಂದು 10 ಮಿನಿಟ್ಸ್ ಸೌತೆಕಾಯಿನ ಐಸ್ ಮೇಲೆ ಇಟ್ಟು ರೆಸ್ಟ್ ಮಾಡೋದಷ್ಟೇ. ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ಟ್ರೈ ಮಾಡಿ ನೋಡಿದ್ದೀನಿ. ಇನ್ನು ರಿಸಲ್ಟ್ಗೊಂದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಸೊ ರಿಸಲ್ಟ್ ಯಾವ ರೀತಿ ಬರುತ್ತೆ ಅಂತ ನಾನು ಕ್ಯೂರಿಯಸ್ ಆಗಿದ್ದೀನಿ. ಸಿಕ್ಕಾಪಟ್ಟೆ ಒಂದು ಎಕ್ಸ್ಪೀರಿಯನ್ಸ್ನ ನಾನಿವತ್ತು ಟ್ರೈ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಒಂದು 5 ನಿಮಿಷ ಕಣ್ಮೇಲಿಟ್ಟು ಫುಲ್ಲ ರೆಸ್ಟ್ ಮಾಡಿಬಿಡ್ತೀನಿ, ನೆಕ್ಸ್ಟ್ ಮಾತಾಡ್ತೀನಿ. ಇವಾಗ ಕಡಲೆ ಹಿಟ್ಟೆಲ್ಲ ನೀಟಾಗಿ ಸ್ಕಿನ್ನು ಅಬ್ಸರ್ವ್ ಆಗಲಿ. ಸೊ ರೆಸ್ಟ್ ಮಾಡಿ ಮತ್ತೆ ನಾನು ನಿಮಗೆ ಹೇಳ್ತೀನಿ ಹೇಗೆ ಅನ್ನಿಸ್ತು ಅಂತ.
ಸೊ ಇವಾಗ ಒಂದು 10 ಮಿನಿಟ್ಸ್ ಬಿಟ್ಟಿದ್ದೀನಿ ಫೇಸ್ ಪ್ಯಾಕ್ ಹಚ್ಕೊಂಡು. ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ, ಫುಲ್ ಸ್ಟ್ರಕ್ ಆಗ್ತಾಯಿದೆ. ಸೊ ಫೇಸ್ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ಸೊ ನೀಟಾಗಿ ಬ್ಲೆಂಡ್ ಆಗಿದೆ, ಯಾವುದೇ ರೀತಿ ಫೇಸಲ್ಲಿ ಉಳ್ದಿಲ್ಲ, ಎಲ್ಲನೂ ಫೇಸ್ ಅಬ್ಸರ್ವ್ ಮಾಡ್ಕೊಂಡಿದೆ. ಸೊ ನೀಟಾಗಿ ಅನ್ನಿಸ್ತಾ ಇದೆ ನನಗಂತೂ. ಬನ್ನಿ ತೋರಿಸ್ತೀನಿ ಹೇಗಿದೆ. ಸೊ ನೋಡಿದ್ರಲ್ಲ ಗೈಸ್, ಈಗ ನನ್ನ ಫೇಸ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇದೊಂದು ಫೇಶಿಯಲ್ನ ಟ್ರೈ ಮಾಡಿ, ಖಂಡಿತ ನೀವು ಕೂಡ ಈ ಫೇಶಿಯಲ್ನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.
So ನೋಡಿದ್ರಲ್ವ, ಸೊ ಈಸಿಯಾಗಿ ನೀಟಾಗಿ ಮ್ಯಾಮ್ ಹೇಳಿರೋ ಥರನೇ ನಾನು ಕೂಡ ಟ್ರೈ ಮಾಡಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆ ಅಂದರೆ ನಾವು ಎಷ್ಟು ಮೊಬೈಲ್ ನೋಡ್ತೀವಿ ಮತ್ತು ವರ್ಕ್ ಮಾಡ್ತೀವಿ, ಬಿಸಿಲಲ್ಲೆಲ್ಲ ಓಡಾಡ್ತೀವಿ. ಸೊ ಈ ಸ್ಕಿನ್ನೆಲ್ಲ ಟ್ಯಾನ್ ಆಗಿರುತ್ತೆ, ಕಣ್ಣೆಲ್ಲ ಉರಿ ಬಂದಿರುತ್ತೆ. ಈ ಥರ ಫೇಸ್ ಪ್ಯಾಕ್ ಹಚ್ಕೊಂಡು ಫ್ರಿಜ್ಜಲ್ಲಿರೋಂಥ ಸೌತೆಕಾಯಿನ ಕಣ್ಮೇಲೆ ಇಟ್ಕೊಂಡ್ರೆ ನಿಜವಾಗ್ಲೂ ತಂಪು ಅನಿಸುತ್ತೆ. ಇಂದ ನಿಜ ಎಷ್ಟು ನೆಮ್ಮದಿಯಾಗಿ ಒಂದು 5 ನಿಮಿಷ 10 ನಿಮಿಷ ನಿದ್ದೆ ಬಂದುಬಿಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ನೀವು ಕೂಡ ಖಂಡಿತ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನಗೆ ಇನ್ನೂ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಲೈಕ್ ಕೊಡ್ತಾಯಿರಿ, ಇಷ್ಟಪಡ್ತಾಯಿರಿ, ನಿಮ್ಮ ಯಾರು ಫ್ರೆಂಡ್ಸ್ಗೆ ಶೇರ್ ಮಾಡ್ತಾಯಿರಿ. Thank you so much. ಇನ್ನೂ ಹೆಚ್ಚಿನ ವೀಡಿಯೋಸ್ ಬೇಕಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು ನೀವು. Thank you so much.